Hi hello welcome back to my YouTube channel. ಎಂಚೆಲ್ಲರೂ ಮಾತೆರ್ಲ ಮಾತೆರ್ಲ ಸೌಖ್ಯತೆ. ಯಾನ್ ಇನಿ ಒಂಜಿ ಎಲ್ಯ ಬ್ಲಾಗ್ ಮಲ್ತೊಂದುಲ್ಲೆ. ಯಾನ್ ನೆತ್ತ ಬಗ್ಗೆನೆ ವ್ಲಾಗ್ ಮಲ್ತೊಂದುಲ್ಲೆ. ಅಂದೆ ಒಂದು ಒಂದು ತುಲೆ ಕಿನ್ಯ ಗೊಂಬೆ ಒಂದು ನಮ್ಮ ಪಾತೆರ್ಲಕನೆ ಪಾತೆರುಂಡು. ಬಕ್ಕ ಕೆಲವು ಸಾಂಗ್ಸ್ ಉಂಡೈಟ್, ಬಕ್ಕ ಕೆಲವು ಇಂಚಿನ ಸ್ಟೋರಿ ಪೂರ ಪನ್ಪುಂಡು. ಅಂಚ ಇಂಚಿಂತ ಒಂಜಿ ಗೊಂಬೆ ನಿಕಲಿಲ್ಲಡ್ ಇಂಚಿಂತ ಒಂಜಿ ಬಾಲೆ ಇತ್ತಂದಾಂಡ ಇಂಚಿಂತ ಒಂಜಿ ಗೊಂಬೆನ್ ಕಂತದ ದೀವೊನ್ಲೆ. ದಾಯೆ ಪಂಡ ಯಾನ್ ಪಂಡಿ ಪನ್ಪಿನ ಮುಖ್ಯ ಉದ್ದೇಶ ದಾದ ಪಂಡ ಮೊಬೈಲ್ ಫೋನನ್ನು ದೂರ ಮನ್ಪೆರೆಗೋಸ್ಕರ. ಜೋಕುಲು ಇತ್ತೆ ಮೊಬೈಲ್ ಫೋನ್ ಮಸ್ತ್ ಅಡಿಕ್ಟ್ ಆತೇರ್. ಎನ್ನ ಬಾಲೆಲ್ಲ ಯಾನ್ ಬೇತೆಕ್ಲೆ ಪನ್ಪುನತ್ ಎನ್ನ ಬಾಲೆಲ್ಲ ಕೆಲವೊಂಜಿ ಟೈಮ್ ನಮ್ಮ ಕೊರೋಡೆ ಆಪುಂಡು, ದಾಲ ಮನ್ಪೆರೆ ಆಪುಜಿ. ಬಟ್ ಇಡೀ ದಿನ ಓವುಲ ನಮ್ಮ ರೆಗ್ಯುಲರ್ ಆದ್ ಕೊರ್ರೆ ಬಲ್ಲಿ. ಮೊಬೈಲ್ ಫೋನ್ ಯಾವಡ್ ಟಿವಿ ಯಾವಡ್ ಪೂರೆಟ್ಲ ಜೋಕುಲು ಅಡಿಕ್ಟ್ ಆಯರ ಬಲ್ಲಿ. ಐಕೋಸ್ಕರ ಇತ್ತೆ ಪಿದೈ ಪೋದು ಜೋಕುಲು ಗೊಬ್ಬುಜೇರ್, ಪಿದೈಡ್ ಮಣ್ಣುಡು ಗೊಬ್ಬುನ ಅವು ಪೂರ ದಾಲ ಇಜ್ಜಿ. ಎನ್ನ ಬಾಲೆನೆ ಶಾಪ್ದ ಉಲಾಯೆಪ್ಪುವೆ ಆಯನ ಈ ಸೈಕಲ್ಡ್ ಗೊಬ್ಬುನಾಡ್ ಅಂಚ ಪೂರ ದಾದಾಡಲ ಒಂಜೆಟ್ ಆಫ್ ಮನ್ಪ್ಲೆ. ಅಂಚ ಒಂಚೂರು ಗೊಬ್ಬುವೆ, ಚೂರು ಗೊಬ್ಬುದಾನಾಗ ಆಯಗ್ ಸಾಕಾಪುಂಡು. ಬಕ್ಕ ಬತ್ತದ ಮೊಬೈಲ್ ಫೋನೇ ಕೇನ್ವೆ ಕೊರೊಡೆ ಆಪುಂಡು. ಐಕೋಸ್ಕರ ಇಂಚಿಂತ ಒಂಜಿ ಗೊಂಬೆ ಇತ್ತಂದಾಂಡ ಒಂತೆ ಪೊರ್ತಾಂಡಲ IT time pass ಆಪುಂಡು. ಐಕೋಸ್ಕರ ಯಾನ್ ಪಂಡಿನಿ ಎಂಕಿತ್ತೆನ್ನ ಮಗನ್ ತೂದು ಎಂಕ್ ಅಂಚ ಪಂಡ ಎನ್ನ ಉಲಾಯಿ ಅಂಚ ಆಲೋಚನೆ ಬತ್ತಂಡು ಪನ್ಕ ಈ ಮೆಸೇಜ್ನ ಮಾತೆರೆಗ್ಲ ಶೇರ್ ಮನ್ಪುಗ ಪಂದ್. ಪಂಡ ಜೋಕುಲು ಇತ್ತೆ ಎಲ್ಲೆಲ್ಯ ಜೋಕುಲು ಇತ್ತಿನಕ್ಲೆಗ್ ಎಂಚ ಈ ಜೋಕ್ಲೆನ್ ಪಂಡ ಒಂಜಿ ನಮ್ಮ ಓಲ ಕೆಲಸ ಓಡಾಂಡ ಜೋಕುಲು ಮನ್ಪಂದೆ ಕುಲ್ಲೋಡ ಆಪುಂಡು. ಮನಿಪಂದೆ ಕುಲ್ಜಿಡ ನಮ್ಮ ಬೇಲೆ ಆಪುಜಿ. ಐಕೋಸ್ಕರ ಒಂಜಿ ದಾದಾಂಡ ಒಂಜಿ ಕೊರ್ದು ಕುಲ್ಲಾಗ ಪಂದ್ ನಮ್ಮ ಮೊಬೈಲ್ ಫೋನ್ ಕೊರ್ದು ಕುಲ್ಲಾವ. ಐತ ಪಗತೆಗ್ ಇಂಚಿಂತ ಒಂಜಿ ಗೊಂಬೆ ಇತ್ತಂಡ ಕೊರ್ದು ಕುಲ್ಲಾಲೆ ಒಂತೆ ಪೊರ್ತಾಂಡಲ ತೊಟ್ಟಿ ಗೊಬ್ಬುವೆರ್. ದಾಯೆ ಪಂಡ ಅವು ಪಂಡಿನನೆ ರಿಪೀಟ್ ನಮ್ಮ ಪಾತೆರ್ಲಕನೆ ರಿಪೀಟ್ಲ ಮಲ್ಪುಂಡು. ಬಕ್ಕ ಕೆಲವು ಸಾಂಗ್ಸ್ ಬರ್ಪುಂಡು ನೆಟ್, ಐಟ್ ಡ್ಯಾನ್ಸ್ ಮಲ್ಪುವೆ ಅವೆನ್ ಪೂರ ಕೇಂದ್. ಆ ಪಪ್ಪ ಪಪ್ಪ ಅಲ್ಲಿ ಅಮ್ಮ ಬನ್ನಿ, ಅಮ್ಮ ಅಮ್ಮ ಬನ್ನಿ. ಆ ಅಂಡೆ ಅಂಡ ಯಾನ್ ಉಂದೇನ್ ಪಂಡ್ರೆಗೋಸ್ಕರ ಇನಿ ಬ್ಲಾಗ್ ಮಲ್ತೀನಿ. ಮಾತೆರೆಗ್ಲ ಯೂಸ್ಫುಲ್ ಆಪುಂಡು. ದಾದೆ ಬೋಡು ದಾದೆ ಬೋಡು ಓ ಬೋಡು. ಯಾನೊಂದೇನು ಆನ್ಲೈನ್ ಗೆತೊನ್ನಿ. ಒಂತ್ರೆ ಒಂಜಿ ನಿಮಿಷ ಪನ್ಪೆ. ಉಂದು ಯಾನ್ ಮೀಶೋಡು ಆನ್ಲೈನ್ ಯಾನ್ ಒಂದು ಕನಪಾಯಿನಿ. ನೆಕ್ಕ್ ತ್ರೀ ಹಂಡ್ರೆಡ್ ಸಮಥಿಂಗ್ ಕೊರ್ತೆ. ಬೋರ್ಡ್ ನಾಡ ಏರೆಗ್ಲ ಬೋರ್ಡ್ ನಾಡ ಎಂಡ ಮೆಂಕೊಂಜಿ ಕಮೆಂಟ್ ಪಾಡ್ಲೆ, ಯಾನ್ ನೆತ್ತ ಲಿಂಕ್ ಶೇರ್ ಮನ್ಪುವೆ. ಎಡ್ಡೆ ಬೈದ್ನೆ. ಯಾನ್ ಒಂದು ಇತ್ತೆತ್ತು, ಯಾನ ಸುಮಾರು ಟೈಮ್ ಆಂಡ್ ದೆತೊಂದು, ಬಟ್ ಎಂಕ್ ಇತ್ತೆ ಯೂಸ್ ಆಂಡ್ ಒಂಚೂರು. ಪಂಡ ಅಪಗ ಉಂದೆತ್ತ ಸೌಂಡ್ ಪೂರ ಒಂತೆ ಪೋಡಿ ಒಂದು ಇತ್ತೆ. ಪಂಡ ಅವು ರಿಪೀಟ್ ಆಪುಂಡತೆ ನಮ್ಮ ಪಾತೆರ್ನಾನೆ. ಅವೆಂದು ಕೇರ್ನಗ ಒಂಥರ ಪೋಡಿಗೆ ಒಂದು ಇತ್ತಂಡು. ಅಂಚನೆ ಅಡಿಗೆ ಸೈಡ್ ದಿದಿತ್ತೆ. ಇತ್ತೆ ಇಂದು ಎಂಕ್ ಒಂಚೂರು ಯೂಸ್ ಆಂಡ್, ದೆತೊನ್ನೆ ಕೊಂಚ ಯೂಸ್ ಆಂಡ್. ಅಂಚ ಎಂಕ್ ಎನ್ನ ಎನ್ನ ಅನಿಸಿಕೆ ನಿಕಲ್ನೊಟ್ಟಿಗೆ ಶೇರ್ ಮಲ್ತೀನಿ. ನಿಕ್ಲೆ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಫಸ್ಟ್ ಟೈಮ್ ತೂಪಿನಿಂದಾಂಡ ಒಂಜಿ ಸಬ್ಸ್ಕ್ರೈಬ್ ಮನ್ಪ್ಲೆ. Okay, bye bye.